ಎಲ್ಲರೂ ಬನ್ನಿರಿ ಬನ್ನಿರಿ, ಇವತ್ತು ರಾಖಿ ಹಬ್ಬ ಇದೆ, ನಿಮಗೋಸ್ಕರ ಇಲ್ಲಿ ರಾಖಿಯನ್ನ ತಂದಿದ್ದೀವಿ. ಫ್ಯಾಷನ್ ಫ್ಯಾಷನ್ ಅಥವಾ ನಿಮ್ಮ ತಮ್ಮನಿಗೆ ಕಟ್ಟಿ ಇದನ್ನು ಖುಷಿ ಪಡಿಸ್ರಿ. ಬನ್ನಿರಿ ಬನ್ನಿರಿ, ಸಸ್ತಾ ಇದೆ ರೀ, ಸಸ್ತಾ ಇದೆ ರೀ. ಸ್ವೀಟು ಐತಿ, ಜಾಮೂನ್ ಅದಾವ, ಬಿಸ್ಕಿಟ್ ಅದಾವ, ಮುಂದೆ ಐತಿ, ಏನ್ ಬೇಕಾದ್ ಬನ್ನಿರಿ ಬನ್ನಿರಿ, ಎಲ್ಲರೂ ಬನ್ನಿರಿ. ಸಸ್ತಾ ಇದೆ, ನಿಮ್ಗೆಲ್ಲೂ ಸಿಗೋದಿಲ್ಲ ಇಂಥ ರಾಖಿ, ನೀವು ಎಂದೂ ನೋಡಿಲ್ಲ. ಬನ್ನಿರಿ ಬನ್ನಿರಿ.
ಲಾ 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 ಲಾ. ತೋರಿಸ್ರಿ ರಾಖಿ.
ಇದು ನೋಡ್ರಿ, ಇದು ಹತ್ತು ರೂಪಾಯಿಗಿದೆ ರೀ, ಇದು ಐವತ್ತು ರೂಪಾಯಿದು, ಇದು ನೂರು ರೂಪಾಯಿದು. ಇದು ಎ ಹಾಂ ರೀ, ನಮ್ಮಲ್ಲಿ ಇಲ್ರಿ ಸಾವಿರ ರೂಪಾಯಿದು.
ಇಷ್ಟನಾ? ಸಾವಿರ ರೂಪಾಯಿದಿಲ್ವಾ? ಓ, ನಾನು ಅದನ್ನು ಕಟ್ಟಲಿಕ್ಕೆ ಚೆನ್ನಾಗಿರ್ಬೇಕಲ್ವಾ?
ಇದು ಚೆನ್ನಾಗೇ ಇದೆ ರೀ.
ಇದಕ್ಕೆಷ್ಟು?
ಇದಕ್ಕೆ ಹದಿನೈದು ರೂಪಾಯಿ ರೀ.
ಇದಕ್ಕೆ ಎಷ್ಟಂದ್ರಿ?
ಇದಕ್ಕೆ ಐವತ್ತು ರೂಪಾಯಿ ರೀ.
ಓಕೆ. ಈ ಸ್ವೀಟ್ ಹೆಂಗೆ?
ಇದು ಐವ ಇದು ಎರಡುನೂರು ರೂಪಾಯಿ ಕೆ ಜಿ ರೀ, ಇದು ಮುನ್ನೂರು ರೂಪಾಯಿ ಕೆ ಜಿ ರೀ, ಇದು ಐದುನೂರು ರೂಪಾಯಿ ಕೆ ಜಿ ರೀ.
ಟೇಸ್ಟ್ ಕೊಡಿ.
ಟೇಸ್ಟ್ ಬೇಕಾ? ಮುಂದೆ ಮುಂದೆ ಮುಂದೆ. ಹ್ಞೂ
ಓಕೆ. ಹ್ಞೂ, ಓಕೆ ಓಕೆ ಓಕೆ.
ಹ್ಞೂ ಹಾಂ ರೀ.
ಬುಂದೆ ತೋಡಿ. ಹ್ಞೂ, ಪರವಾಗಿಲ್ಲ, ಚೆನ್ನಾಗಿದೆ. ಇದು ಒಂದು ಕೆ ಜಿ ಪ್ಯಾಕ್ ಮಾಡಿ ಬೂಂದಿ.
ಇದನ್ನ? ಹಾಂ ರೀ.
ಹ್ಞೂ.
ಹ್ಞೂ ಹ್ಞೂ ಬಿಸ್ಕೆಟ್ ಮುನ್ನೂರು ರೂಪಾಯಿ ಕೆ ಜಿ ರೀ.
ಬಿಸ್ಕೆಟ್ ಹೆಂಗೆ? ಮತ್ತೇನಿಲ್ವಾ? ಜಿಲೇಬಿ, ಜಾಂಗೀರ್?
ಏನು ಜಿಲೇಬಿ ಇಲ್ಲ ರೀ, ನಮ್ಮ ಸ್ಟಾಕ್ದಲ್ಲಿ ಇಲ್ಲ.
ಓಕೆ, ಬಿಸ್ಕೆಟ್ ಕೊಡಿ ಹಂಗಾದ್ರೆ.
ಹಾಂ, ಬಿಸ್ಕೆಟ್ ಹಾಂ ತಗೋರಿ.
ಓಕೆ, ಟೇಸ್ಟ್ ನೋಡ್ಲಾ?
ಟೇಸ್ಟ್ ಹಾಂ ನೋಡಿರಿ.
ಅದು ನೋಡಬೇಕಲ್ಲ.
ಹಾಂ
ಹ್ಞೂ, ಪರವಾಗಿಲ್ಲ, ಇದು ಚೆನ್ನಾಗಿದೆ. ಇದೇನು ಬೇಡ, ಬೂಂದಿ ಅಷ್ಟೇ ಕೊಡಿ.
ಹಾಂ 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 ಆಯಿತು.
ಇದು ಕೊಡ್ತೀರಾ?
ಹಾಂ
ಇದಕ್ಕೆ ಎಷ್ಟು? ಫಿಫ್ಟಿ ಅಂದ್ರಲ್ಲ?
ಹಾಂ ರೀ.
ಓಕೆ, ಸರಿ. ಹ್ಞೂ, ಕ್ಯಾಶ್. ಹ್ಞೂ, ತಗೊಳ್ಳಿ. ಹ್ಞೂ, thank you. ಅದು ಇನ್ನೊಂದು ಇನ್ನೂ ಹಂಡ್ರೆಡ್ ರುಪೀಸ್ ಅಂದಲ್ಲ, ಅದು ಕೊಟ್ಬಿಡಿ. ಮತ್ತು ನಮ್ಮ ಅತ್ತಿಗೆ ಸಿಟ್ಟು ಮಾಡ್ಕೊಳ್ತಾರೆ ಕಡಿಮೆ ದುಡ್ಡು ತಂದು ಅಂತ.
ಹ್ಞೂ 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 ಚಲೋ ತಗೋರಿ.
ಸೊ ಚಲೋದು ಕೊಟ್ಬಿಡಿ.
ಹಾಂ ತಗೋರಿ, ಚಲೋ ತಗೋರಿ.
Thank you.
ಹಾಂ,
ಇಷ್ಟೆಲ್ಲ ನಿಮ್ಗೆ ಕೆರಳಿಸಿದ್ರು ನೀವು ಸಮಾಧಾನದಿಂದ ಹೇಳ್ತಾ ಇದ್ದೀರಲ್ಲ, ಹೇಗೆ?
ನಾವು ಬ್ರಹ್ಮಕುಮಾರಿ ಆಶ್ರಮ ಪ್ರತಿದಿನ ಹೋಗ್ತೇವ್ರಿ, ಅಲ್ಲಿ ನಾವು ಮೆಡಿಟೇಷನ್ ಕಲಿತೇವೆ.
ಹೋ ಹೋ ಹೋ. Okay, sorry sorry, thank you thank you.
ಬನ್ನಿರಿ, ಬೇಗ ಬನ್ನಿರಿ, ರಾಖಿಯನ್ನು ತಗೋಬರ್ರಿ. ಫ್ಯಾಷನ್ ಫ್ಯಾಷನ್ ರಾಕ್ ರಾಖಿಗಳದಾವ, ಸ್ವೀಟ್ಸು ಅದಾವ, ಬರ್ರಿ ಬರ್ರಿ, ಯಾರು ಬೇಕಾ ತಗೋಬರ್ರಿ.
ನೀವು ಹಾಂ, ಫ್ರೀ ಅದೇವ್ರಿ.
ಫ್ರೀ ಇದ್ದೀರಾ?
ನೀವು ಅವರೇ ಎಲ್ಲ ಮುಂಜಾನೆ ರಾಖಿ ಒಯ್ದೋರು?
ಹಾಂ ಹೌದು, ನಾನೇ.
ಯಾಕೆ ಖುಷಿ ಇಲ್ಲ? ನಿಮ್ಮ ಮುಖ ಯಾಕೋ ನಗ್ತಾ ಇಲ್ಲ?
ಏನು ಮಾಡೋದ್ರಿ, ನನ್ನ ಅಣ್ಣನಿಗೆ ಇಷ್ಟು ಖರ್ಚು ಮಾಡಿಕೊಂಡು ನಾನು ಓದಿದ್ದೆ ರಾಖಿ, ಸ್ವೀಟ್ಸ್ ಓದಿದ್ದೆ, ಆದ್ರೆ ಅವನ ಹತ್ರ ಸಮಯನೇ ಇಲ್ಲ.
ಹಾಂ ರೀ. ಹಾಂ.
ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಜಾಬ್ ಮಾಡ್ತಾನೆ ಅಣ್ಣ, ಅತ್ತಿಗೆನೂ ಜಾಬ್ ಮಾಡ್ತಾರೆ.
ಓ. ಹಾಂ.
ನಾನು ನಂದು ಶೆಡ್ಯೂಲನ್ನು ಬಿಟ್ಟು ಅವ್ರಿಗಾಗಿ ಹೋದರೆ ಅವ್ರು ಬಡ ಬಡ ಆರತಿ ಮಾಡ್ಲಿಕ್ಕೂ ಸಮಯ ಇಲ್ಲ ಅವ್ರ ಹತ್ರ.
ಹ್ಞೂ. ಓ.
ಬಡ ಬಡ ಮಾಡು, ಬಡ ಬಡ ಮಾಡಂದ್ರು. ಆಮೇಲೆ ಆರತಿ ಒಳಗೆ ಓನ್ಲಿ ಹಂಡ್ರೆಡ್ ರುಪೀಸ್ ಇಟ್ಟರು. ಆಮೇಲೆ ನನಗೆ ಹೇಳ್ತಾರೆ, ನೀನು ನಂಗೆ ಆರ್ಥಿಕ ಪರಿಸ್ಥಿತಿ ಗೊತ್ತಿದೆಯಲ್ಲ, ನನ್ನೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಅಂತ ಹೇಳ್ಬಿಟ್ಟು.
ಹ್ಞೂ.
ನಂಗೆ ಕೆಟ್ಟ ಅನ್ನಿಸ್ತು, ಇದು ರಕ್ಷಾ ಬಂಧನ ನನ್ಗೆ ಬಂಧನ ಆಗ್ಬಿಟ್ಟಿದೆ. ಎಲ್ಲ ನಂದು ಎಲ್ಲ ಶೆಡ್ಯೂಲ್ ಬಿಟ್ಕೊಂಡು ಅವನಿಗಾಗಿ ನಾ ಹೋದರೆ ಅವ್ನು ಏನು ಪ್ರೀತಿ ಸಂಬಂಧನೇ ಉಳ್ದಿಲ್ಲ ರಕ್ಷಾ ಬಂಧನ ಒಳಗೆ. ಈ ಹಬ್ಬನೇ ಯಾಕೆ ಬರ್ತಿದೆ ಅಂತ ಅನ್ನಿಸ್ತದೆ ನನಗೆ.
ಓ, ನಿಮ್ಗೆ ಟೈಮ್ ಕೊಡಲೇ ಇಲ್ವಾ ಅವರು?
ಇಲ್ಲ ರೀ ಅಕ್ಕ.
ಅವ್ರ ಆರತಿಯಲ್ಲಿ ನೂರು ರೂಪಾಯಿ ಅಟ್ಟೆ ಇಟ್ರಾ?
ಹ್ಞೂ, ನಾನು ಖರ್ಚು ಮಾಡಿದ್ದು ನೋಡಿದ್ರಾ ಎಷ್ಟು ಖರ್ಚು ಮಾಡಿದ್ದೆ?
ನೀವು ಓ, ನೀವು ಎರಡು ಸ್ವೀಟ್ ಬೇರೆ ಓದಿದ್ರಿ, ನೀವು ಬರೀ ನೂರು ರೂಪಾಯಿ ಅಷ್ಟೇ ಇಟ್ರಾ?
ಹ್ಞೂ ಹ್ಞೂ ಅಕ್ಕ, ರೊಕ್ಕ ಇರಲಿ ಬೇಡ ಅಕ್ಕ, ನಾವು ಗಳಿಸ್ತೀವಿ, ಅದ್ರೊಳಗೆ ಏನಿಲ್ಲ.
ಓ. ಹ್ಞೂ
ಆದರೆ ಪ್ರೀತಿ ಸಂಬಂಧ ಅದು ಏನಿದೆಯಲ್ಲ ಅದು ಇಲ್ಲೇನೇ ಇಲ್ಲ ಅಕ್ಕ ಇಲ್ಲಿ.
ಹ್ಞೂ
ಅದಕ್ಕೆ ನಿಮ್ಮ ಮುಖ ನೋಡಿದಾಗ ಮುಂಜಾನೆ ಅನ್ನಿಸ್ತು ನನಗೆ, ನಾವೆಲ್ಲ ಪೌಡರು ಕ್ರೀಮ್ ಎಲ್ಲ ಹಚ್ಕೊಂಡ್ರು ಹಿಂಗೆ ಕಾಣಿಸ್ತೀವಿ, ಇವಳ ಅಕ್ಕ ಎಷ್ಟು ಚಾರ್ಮಿಂಗ್ ಇದ್ದಾಳೆಲ್ಲ. ಹಾಂ, ಅದಕ್ಕಾಗಿ ಇವರು ಮೆಡಿಟೇಷನ್ ಅಂದಿದ್ರಲ್ಲ, ಸೊ ಅದಕ್ಕಾಗಿ ನಿಮ್ಗೆ ಮಾತಾಡ್ಲಿಕ್ಕೆ ಅಂತ ಬಂದಿದ್ದೆ ಅಕ್ಕ.
ಹೌದಾ? ನಾನು ಈ ರೀತಿನೇ ಮೊದಲು ನಾನು ಈ ರೀತಿನೇ ರಕ್ಷಾಬಂಧನ್ ಮಾಡ್ತಿದ್ದೆ. ಆಮೇಲೆ ಒಂದು ದಿನ ನಾವು ಬ್ರಹ್ಮಕುಮಾರಿ ಆಶ್ರಮಕ್ಕೆ ರಕ್ಷಾಬಂಧನ ದಿನಾನೇ ನಾವು ಹೋದ್ವಿ ಅಲ್ಲಿ.
ಹ್ಞೂ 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 ಹ್ಞೂ
ಆ ದಿನ ರಕ್ಷಾಬಂಧನದ ಆಧ್ಯಾತ್ಮಿಕ ರಹಸ್ಯ ನಮಗೆ ತಿಳಿಸ್ಕೊಟ್ರು. ರಕ್ಷಾಬಂಧನ ಅಂದ್ರೆ ಏನು?
ಹ್ಞೂ ಹ್ಞೂ ಹ್ಞೂ
ರಕ್ಷಣೆ. ಇವತ್ತು ನಾವು ಅಂತೇವಿ ತಮ್ಮ ತಮ್ಮನೇ ಅಥವಾ ಅಣ್ಣನೇ ರಾಖಿಯನ್ನ ಕಟ್ಬೇ ಕಟ್ಕೊಳ್ಳಾಗುತ್ತದೆ, ಅಕ್ಕ ಅಥವಾ ತಂಗಿ ಕಟ್ಟುತ್ತಾರೆ.
ಹ್ಞೂ ಹ್ಞೂ
ಯಾಕಂದ್ರೆ ರಕ್ಷಣೆ ಕೇವಲ ಹೆಣ್ಮಕ್ಳಿಗೆ ಅಷ್ಟೇ ಅಂತ ಹೇಳಿದ್ದಾರೆ.
ಹ್ಞೂ
ನಾನು ನಿಮ್ಗೆ ಕೇಳ್ತೀನಿ, ಕೇವಲ ಹೆಣ್ಮಕ್ಳಿಗೆ ಅಷ್ಟೇ ಬೇಕಾ?
ಇಲ್ಲ, ಅಣ್ಣನಿಗೂ ಬೇಕಲ್ಲ.
ಹೌದಲ್ಲ?
ಹಾಂ
ಇವತ್ತು ಹೊರಗಡೆ ಹೋದ್ರೆ ಆಕ್ಸಿಡೆಂಟು ಆಗ್ತಾವ, ಒಮ್ಮೊಮ್ಮೆ ಹಾರ್ಟ್ ಅಟ್ಯಾಕ್ ಆಗ್ತಾವ, ಒಮ್ಮೊಮ್ಮೆ ಏನೇನೋ ಆಗ್ಬಿಡ್ತಾವ ಅಚಾನಕ್.
ಹಾಂ ರೈಟ್. ಹಾಂ,
ಅಂದ್ರೆ ಅಣ್ಣನಿಗೆ ಅವಶ್ಯಕತೆ ಇಲ್ಲೇನು ರಕ್ಷಣೆದು?
ಅವನಿಗೂ ಬೇಕು.
ಅವನಿಗೂ ಬೇಕಲ್ಲ.
ಬೇಕಾ?
ಮತ್ತು ಅವನಿಗೂ ಬೇಕಂದ್ರೆ ಅದಕ್ಕೋಸ್ಕರ ಅಣ್ಣನೂ ಕೂಡ ದುರ್ಗಾಗೋ ಸರಸ್ವತಿಗೋ ಲಕ್ಷ್ಮಿಗೋ ಹೋಗಿ ಏನು ಕೇಳ್ತಾರೋ, ಅಣ್ ಅಣ್ಣಂದಿರು ಕೂಡ ಏನು ಕೇಳ್ತಾರೋ, ನಮ್ಮನ್ನ ರಕ್ಷಣೆ ಮಾಡು ಅಂತ ಕೇಳ್ತಾರೆ.
ಹ್ಞೂ
ಅಂದ್ರೆ ಇವತ್ತು ಎಲ್ಲರಿಗೂ ರಕ್ಷಣೆ, ಹಾ, ಅಂದ್ರೆ ಇದು ನಮ್ಮನ್ನ ಎಲ್ಲರನ್ನೂ ರಕ್ಷಣೆ ಮಾಡುವಂಥವ್ರು ಯಾರು?
ಹಾಂ, ಬೇಕೇ ಬೇಕು. ಹಾಂ, ಯಾರು?
ಯಾರಂದ್ರೆ ಪರಮಾತ್ಮ.
ಹ್ಞೂ
ಇವತ್ತು ಹೆಣ್ಣಿಗೆ ರಕ್ಷಣೆ ಬೇಕಂದ್ರೆ ಹೆಣ್ಣು ತಾನು ಹೋದಾಳು, ಏರೋಪ್ಲೇನ್ ಓಡ್ಸಾಕತ್ತಾಳು.
ಹ್ಞೂ
ಇವತ್ತು ಎಲ್ಲದ್ರಾಗೂ ಪೊಲೀಸ್ ಪೊಲೀಸ್ ಸ್ಟೇಷನ್ದಲ್ಲಿ ಪೊಲೀಸ್ ಆಗಿ ಅದಾಳು. ಅಂದ್ರೆ ಎಲ್ಲದರಲ್ಲೂ ಹೆಣ್ಮಗಳು ಸಬಲೆ ಆಗಿದ್ದಾಳೆ, ಎಲ್ಲದ್ರೊಳಗೆ ಅದ.
ಎಲ್ಲ ಹುದ್ದೆ ಒಳಗೂ ಫೀಲ್ಡ್ ಒಳಗೆ ಇದ್ದಾಳೆ. ಹಾಂ. ಹ್ಞೂ
ಆದ್ರೂ ಆಕೆ ಸ್ಟ್ರಾಂಗ್ ಆಗ್ಯಾಳ. ಅಂದ್ರೆ ಇವಾಗ ಅವಳಿಗೂ ಕೂಡ ಏನು ಶಾರೀರಿಕದ ಏನು ಹೆಲ್ಪ್ ಅನ್ರಿ, ಸೆಕ್ಯೂರಿಟಿ ಅನ್ರಿ ಬೇಕಾದ ಅವಶ್ಯಕತೆ ಇಲ್ಲ.
ಸೆಕ್ಯೂರಿಟಿ. ಹ್ಮ್
ಇವತ್ತು ನಮ್ಗೆ ಬೇಕಾಗಿರೋದು ಯಾವುದಂದ್ರೆ ಮನಸ್ಸಿನ ರಕ್ಷಣೆ.
ಮನಸ್ಸಿನ ರಕ್ಷಣೆ.
ಹೌದು, ಇವತ್ತು ಮನಸ್ಸಿನಲ್ಲಿ ಅನೇಕ ನಕಾರಾತ್ಮಕಗಳು, ವ್ಯರ್ಥ ವಿಚಾರಗಳು ಬರತ್ತಾವ.
ಹ್ಮ್ ಹ್ಮ್
ಅದನ್ನ ರಕ್ಷಣೆ ಮಾಡೋರು ಯಾರಂದ್ರೆ ಒಬ್ಬ ನಿರಾಕಾರ ಪರಂಪಿತ ಪರಮಾತ್ಮ.
ಹ್ಮ್
ನಾವು ಓಂ ಶಾಂತಿ ಆಶ್ರಮದಲ್ಲಿ, ಬ್ರಹ್ಮಕುಮಾರಿ ಆಶ್ರಮದಲ್ಲಿ ಹೋಗಿ ಇದರ ಅರ್ಥವನ್ನ ತಿಳ್ಕೊಂಡು ಈ ಪರಮಾತ್ಮ ಯಾರು, ನಮಗೆ ಹೇಗೆ ರಕ್ಷಣೆ ಮಾಡ್ತಾರೋ. ಇವತ್ತು ನಾವು ರಾಖಿಯನ್ನ ಕಟ್ಕೊಂಡೇವಿ.
ಹೌದಲ್ಲ ಅಕ್ಕ, ನೀವು ಕಟ್ಕೊಂಡಿದ್ದೀರಲ್ಲ.
ಹಾ, ನಾವು ಕಟ್ಕೊಂಡೇವಿ, ಯಾಕಂದ್ರೆ ನಮಗೂ ಅವಶ್ಯಕತೆ ಇದೆ. ಅಲ್ಲಿ ಓಂ ಶಾಂತಿ ಹೋಗಿ ಎಲ್ಲರಿಗೂ ಕಟ್ತಾರ. ಈ ದಿನ ಎಲ್ಲರೂ ಹೋಗಿ ಇದನ್ನ ಕಟ್ಕೋಬಹುದು.
ಹಾ ಹಾ ಹ್ಮ್
ಯಾಕಂದ್ರೆ ಇದು ನಮ್ಮ ರಕ್ಷಣೆ ಕವಚ. ಪರಮಾತ್ಮ ನಮ್ಗೆ ಹೇಳ್ತಾನೋ, ನಮ್ಮ ರಕ್ಷಣೆಯನ್ನ ನಾವೇ ಮಾಡ್ಕೊಳ್ಬೋದು.
ಹ್ಮ್ ಹ್ಮ್ ಹೇಗೆ?
ಹ್ಮ್ ಹೇಗೆ ರಕ್ಷಣೆ ಮಾಡ್ಕೋಬಹುದು ಅಂದ್ರೆ ಪವಿತ್ರತೆಯ ಆಧಾರದಿಂದ.
ಹ್ಮ್
ಪವಿತ್ರತೆಯ ಆಧಾರದಿಂದ ನಮ್ಮ ರಕ್ಷಣೆ ನಾವು ಮಾಡ್ಕೋಬಹುದು.
ಪವಿತ್ರತೆ ಆಧಾರ ಆದಂದರೆ ಏನಕ್ಕ?
ಹ್ಮ್ ಪವಿ ಪವಿತ್ರತೆ ಪವಿತ್ರತೆ ಅಂದ್ರೆ ಅರ್ಥ ಕಾಮ ವಿಕಾರವನ್ನ ನಮ್ಮ ಜೀವನದಲ್ಲಿ ತೆಗೆದು ಹಾಕುವುದು.
ಕಾಮವಿಕಾರನ?
ಹೌದು, ಈಗ ಕಾಮ ವಿಕಾರ ನಮಗೆ ಆದಿ ಮಧ್ಯ ಅಂತ್ಯ ದುಃಖ ಕೊಡುತ್ತದೆ.
ಅದೇಗೆ?
ಬ ಶ್ರೀಮದ್ ಭಗವದ್ಗೀತಾ ಸರ್ವಶಾಸ್ತ್ರಮಯಿ ಶಿರೋಮಣಿ ಭಗವದ್ಗೀತೆಯೊಳಗೆ ಬರೆದಿದ್ದಾರೆ, ಕಾಮ್ ಮಹಾಶತ್ರು ಐತಿ, ಆದಿ ಮಧ್ಯ ಅಂತ್ಯ ದುಃಖ ಕೊಡ್ತೈತಿ. ಈ ಕಾಮ ವಿಕಾರ ನಮ್ಮ ಜೀವನದಲ್ಲಿ ದುಃಖ ಕೊಟ್ಟಿದೆ.
ಹ್ಮ್
ಈ ಕಾಮ ವಿಕಾರವನ್ನ ಯಾವಾಗ ನಾವು ತೆಗೆದು ಹಾಕ್ತೀವಿ, ನಮ್ಮ ಜೀವನದಲ್ಲಿ ನಾವು ರಕ್ಷಣೆ ಪಡ್ಕೋತೀವಿ.
ಹ್ಮ್
ಪರಮಾತ್ಮ ನಮಗೆ ಈಶ್ವರಿ ಸಂಸ್ಥೆದಲ್ಲಿ ಹೇಳ್ತಾರು, ಈ ಒಂದು ಜನ್ಮ ನೀ ಪವಿತ್ರ ಇದ್ದೆ ಅಂದ್ರೆ ಇಪ್ಪತ್ತು ಒಂದು ಜನ್ಮ ನೀ ಪವಿತ್ರ ಇರ್ತಿ ಅಂತ ಹೇಳ್ತಾರೆ ಪರಮಾತ್ಮ.
ಒಂದು ಜನ್ಮಗಿದ್ರೆ ಇಪ್ಪತ್ತೊಂದು ಜನ್ಮನ?
ಹಾ, ಓಂ ಶಾಂತಿಯೋಗ ಹೇಳ್ತಾರು ಏನಂತ, ಇಲ್ಲಿ ಬಂದರೆ ಎಲ್ಲರನ್ನು ಅಣ್ಣ ತಮ್ಮ ಅಥವಾ ಅಣ್ಣ ತಂಗಿಯನ್ನ ಮಾಡ್ತಾರೋ. ನಿಮಗೆ ಹೇಗೆ ಅನಿಸ್ತೈತಿ, ಅಣ್ಣ ತಂಗಿಯಾಗಿ ಮಾಡ್ತಾರೋ ಏನೋ ಅಣ್ಣ ತಂಗಿ ಅದೇವೋ?
ಅದೇವಿ ಇಷ್ಟು ಇಲ್ಲಿ ತನಕ ಹೇಳಿದ ಪ್ರಕಾರ ಒಬ್ಬ ಪರಮಾತ್ಮನ ಸಂತಾನ ಅಂದಮೇಲೆ ನಾವೆಲ್ಲರೂ ಸಹೋದರತ್ವ ಆದ್ವಿ ಅಂತ ಅರ್ಥ ಅಲ್ಲ?
ಹಾ, ನಾವು ಒಬ್ಬ ಪರಮಾತ್ಮನ ಸಂತಾನರು. ಒಬ್ಬ ಪರಮಾತ್ಮನ ಸಂತಾನ ಅಂದ್ರೆ ನಾವೇನಾದ್ವಿ? ಪರಸ್ಪರ ಸಹೋದರರು.
ಸಹೋದರ ಸಹೋದರ.
ಶಿವನ ಗುಡಿಗೆ ಹೋಗ್ತೀವಿ, ತಂದೆ ನೀನು ತಾಯಿ ನೀನು ಅಂತ ಹೇಳ್ತೇವೆ. ನೀವು ಏನು ಹೇಳ್ತೀರಿ? ತಂದೆ ನೀವು ತಾಯಿ ನೀನು ಅಂತ. ಮತ್ತು ನನಗೂ ತಂದೆ ಅವರೇ ಆದ್ರು, ನಿಮಗೂ ತಂದೆ ಅವರೇ ಆದ್ರು, ನಾವು ಪರಸ್ಪರ ಏನಾದ್ವಿ?
ಹೌದು, ಸಹೋದರ.
ಮತ್ತು ಸಹೋದರಲ್ವಾ?
ಅರೇ, ಇಷ್ಟು ದಿನ ನಾ ಯೋಚನೆ ಮಾಡ್ಲಿಲ್ಲಲ್ಲ.
ಮತ್ತು ಸಹೋದರರು ಅಂತ ಕಾಮ ವಿಕಾರಕ್ಕೆ ವಶ ಆಗಿ ನಾವು ಯಾಕೆ ನಮ್ಮ ಜೀವನವನ್ನ ದುಃಖಿ ಮಾಡ್ಕೊಳ್ಬೇಕು?
ಹ್ಮ್
ನಾವು ಯಾಕೆ ಪವಿತ್ರ ಇದ್ಕೊಂಡು ಬರುವಂತ ಸತ್ಯುಗದಲ್ಲಿ ಇಪ್ಪತ್ತು ಒಂದು ಜನ್ಮದ ಪವಿತ್ರತೆಯನ್ನ ಆಸ್ತಿ ಯಾಕೆ ಪಡ್ಕೊಳ್ಬಾರ್ದು? ಓಂ ಶಾಂತಿ ಯೋಗ ಅಣ್ಣ ತಂಗಿ ಮಾಡ್ತಾರು ಅಂತ ಹೇಳ್ತಾರೋ, ಕಾಮ ವಿಕಾರವನ್ನ ಬಿಡಬೇಕು ಅಂತ ಹೇಳ್ತಾರೋ. ಯಾಕ್ರಿ ಶ್ರೀಮದ್ ಭಗವದ್ಗೀತಾ ಹೋಗ ಬರ್ದಿದ್ದಾರೆ ಕಾಮ ವಿಕಾರ ಮಹಾಶತ್ರು ಐತೆ ಅಂತ.
ಅದಕ್ಕೆ ಯಾರು ಬಟ್ಟ ಮಾಡಂಗಿಲ್ಲ. ನಾವು ಆ ಧಾರಣೆಯನ್ನು ಇಲ್ಲಿ ಅಳವಡಿಸ್ಕೋತೇವಂದ್ರೆ ನಮಗೆ ಯಾಕೆ ಬಟ್ಟ ಮಾಡ್ತಾರೋ? ಹೌದಲ್ವಾ?
Very right.
ಯಾಕಂದ್ರೆ ಇದ್ರ ಓಂ ಶಾಂತಿಯವ್ರೇನು ಶ್ರೀಮದ್ ಭಗವದ್ಗೀತಾ ಬರ್ದಿಲ್ಲ.
ಹ್ಮ್
ಶ್ರೀಮದ್ ಭಗವದ್ಗೀತಾ ಬರ್ದವ್ರು ಬೇರೆ ಅದ, ಅದ್ರೊಳಗೆ ಎಲ್ಲರೂ ಪಠನ್ ಮಾಡ್ತಾರೆ, ಓದ್ತಾರೆ. ಮತ್ತೆ ಹೇಳ್ತೇವೆ ನಾವು ಕಾಮ್ ವಿಕಾರ ಮಹಾಶತ್ರು, ಕಾಮ್ ವಿಕಾರ ಆದಿ ಮಧ್ಯ ದುಃಖ ಕೊಡ್ತೈತೆ. ಮತ್ತೆ ನಾವು ಅದನ್ನ ಜೀವನದಲ್ಲಿ ತಂದ್ಕೋಕತ್ತೀವಿ ಅಂದಮೇಲೆ ನಮಗೆ ಬಟ್ಟ ಮಾಡ್ತಾರೆ. ಆದ್ರೆ ಕಾಮ ವಿಕಾರವೇ ನಿಜವಾದ ನಮಗೆ ದುಃಖ ಮಾಡ್ತೈತಿ, ನಮಗೆ ಶತ್ರು ಆಗಿದೆ. ಇದನ್ನು ನಾವು ನಮ್ಮ ಜೀವನದಲ್ಲಿ ನಾವು ತೆಗೆದು ಹಾಕಿದ್ದೇವೆ, ಸುಖ ಶಾಂತಿ ನೆಮ್ಮದಿಯನ್ನ ಪಡ್ಕೊಳ್ತೇವೆ. ಅದಕ್ಕೆ ಭಗವಾನು ವಾಚ್ ಪರಮಾತ್ಮ ಹೇಳ್ತಾನು, ಈ ಕಾಮ ವಿಕಾರದ ಪ್ರತಿಜ್ಞೆಯನ್ನು ನಾ ತೆಗೆದು ಹಾಕ್ತೇನೆ ಎಂಬ ಧಾಗವನ್ನು ಕಟ್ಕೋ. ಈ ರಾಖಿ ಹಬ್ಬ ಏನಂದರೆ ಪ್ರತಿಜ್ಞಾ ಪರ್ವವಾಗಿದೆ. ಏನು ಪ್ರತಿಜ್ಞಾ? ನನ್ನ ಜೀವನದಲ್ಲಿ ನಾ ಪವಿತ್ರ ಇರ್ತೇನೆ. ಕೇವಲ ತನುವಿನಿಂದ ಪವಿತ್ರತೆ ಅಲ್ಲ, ಮನಸ್ಸಿನಿಂದ ಪವಿತ್ರ ಇರ್ತೇನೆ, ವಾಚಾದಿಂದ ಪವಿತ್ರ ಇರ್ತೇನೆ, ಕರ್ಮದಿಂದ ಪವಿತ್ರತೆ ಐತೆ. ಆವಾಗಲೇ ಪರಮಾತ್ಮ ರಕ್ಷಣೆ ಮಾಡಕ್ಕೆ ಸಾಧ್ಯ. ಇವ್ರು ಯಾರೂ ನಮ್ಮನ್ನು ರಕ್ಷಣೆ ಮಾಡಕ್ಕೆ ಸಾಧ್ಯ ಇಲ್ಲ. ದ್ರೌಪದಿ ಕತೆ ಏನಾಯಿತು?
ಹ್ಮ್
ಐದು ಜನ ಪಾಂಡವರು ಅಲ್ಲೇ ಕುತ್ಕೊಂಡಿದ್ರು, ಅವಳದ ರಕ್ಷಣೆ ಆಯ್ತೇನೋ?
ಇಲ್ಲ,
ಯಾರು ಬಂದ್ರು ಕಡೆಗೆ?
ಭಗವಂತನೇ ಬಂದ,
ಮತ್ತೆ ನಮ್ಮನ್ನ ಎಲ್ಲರನ್ನೂ ರಕ್ಷಣೆ ಮಾಡುವಂಥವ್ರು ಯಾರು? ಒಬ್ಬ ಪರಮಾತ್ಮ.
ಒಬ್ಬ ಪರಮಾತ್ಮ.
ಮತ್ತೆ ಈ ದಿನ ಏನ್ ಮಾಡ್ತೇವೆ ನಾವು? ತಿಲಕವನ್ನ ಹಚ್ಕೋತೇವಿ.
ಹ್ಮ್
ತಿಲಕದ ಅರ್ಥ ಏನು? ಸಹೋದರ ಸಹೋದರ ದೇವಿ, ನಮ್ಮಲ್ಲಿ ಯಾವ ಭೇದ ಭಾವ ಇಲ್ಲ.
ಹ್ಮ್
ಇವತ್ತು ಜಗತ್ತಾಗ ನೋಡಾತೀರಿ ಎಷ್ಟು ಜಗಳ ಆಕತ್ತ, ಧರ್ಮ ಧರ್ಮದಲ್ಲಿ ಜಗಳಾಡಕತ್ತಾವ, ಅಣ್ಣ ತಮ್ಮಂದಿರು ಪರಸ್ಪರ ಎಷ್ಟು ಜಗಳಾಡಕತ್ತ, ರಕ್ತದ ಹೊಳಿ ಹರಿಯಾಕತ್ತೈತ್ರಿ, ಒಬ್ರಿಗೊಬ್ರಿಗೆ ಆಗ್ತಾ ಇಲ್ಲ. ಯಾಕಂದ್ರೆ ಧರ್ಮ ಧರ್ಮ ನೋಡಿ ಮಾತಾಡ್ಸ್ತೇವೆ. ಹಾ, ಇವ್ರು ನಮ್ಮ ಜಾತಿಯವರು ನಾವು ಒಳಗೆ ಕರ್ಕೊ, ಇವ್ರು ನಮ್ಮ ಜಾತಿಯವರೆಲ್ಲ ದೂರ ದೂರ ಮಾಡ್ತೇವೆ. ಆದ್ರೆ ಪರಮಾತ್ಮ ಜ್ಞಾನ ಕೊಡಕ್ಕೆ ಬಂದವನು, ನೀ ಆತ್ಮ ಅದಿ, ಆತ್ಮದ ತಿಲಕವನ್ನು ಹಚ್ಕೋ, ನೀ ಆತ್ಮ ಅದಿ. ಸಹೋದರ ಸಹೋದರ ಭಾವನೆ ಬಂದಾಗ ನಮ್ಮಲ್ಲಿರೋ ಜಾತಿ ಭೇದ ಭಾವ ಕುಲ ಇವೆಲ್ಲ ಹೊರಟು ಹೋಕ್ಕೆ. ಮತ್ತು ಈ ದಿನ ಏನು ಮಾಡ್ತೀವಿ ನಾವು? ಸ್ವೀಟನ್ನು ತಿನ್ನಿಸ್ತೀವಿ. ಸ್ವೀಟ್ ಅಂದ್ರೆ ಅರ್ಥ ಏನು? ಸ್ವೀಟ್ ಅಂದರೆ ಮಧುರವಾಗು. ಅದು ಹೇಗೆ ಸ್ವೀಟ್ ಸ್ವೀಟ್ ಇರ್ತೈತಿ, ನಮ್ಮ ಬಾಯಿನೂ ನಮ್ಮ ಮನಸ್ಸು ಏನಾಗಬೇಕು?
ಸ್ವೀಟ್ ಸ್ವೀಟ್ ಆಗಬೇಕು.
ಸ್ವೀಟ್. ಮತ್ತು ಆ ದಿನ ಮತ್ತೇನು ಮಾಡ್ತೀವಿ? ಗಿಫ್ಟ್ ಕೊಡ್ತೀವಿ. ಇಲ್ಲಿ ಓಂ ಶಾಂತಿಗೆ ನಿಮಗೆ ಕರ್ಕೊಂಡು ಹೋಗ್ತೇನೆ ಇವತ್ತು ದಿನ. ಅಲ್ಲಿ ಓಂ ಶಾಂತಿಯಲ್ಲಿ ಅಕ್ಕಂದಿರ ಎಲ್ಲರಿಗೋಸ್ಕರನೂ ರಾಖಿಯನ್ನು ಕಟ್ಟಿ ಆ ದಿನ ಗಿಫ್ಟನ್ನು ತಗೋತಾರೆ. ಏನು ಗಿಫ್ಟ್ ತಗೋತಾರೆ? ನೀ ಗಿಫ್ಟ್ ಕೊಟ್ಟರೆ ಅವ್ರು ನೂರು ರೂಪಾಯಿ ಕೊಟ್ಟರೆ, ನಿಮ್ಮ ಮನೆ ನೀ ಕಟ್ಟಿದ್ದು ನೀನು ನೂರು ರೂಪಾಯಿ ಕೊಟ್ಟರೆ. ನಮ್ಮಲ್ಲಿ ಗಿಫ್ಟ್ ನಾವು ಏನು ಕೊಡ್ಬೇಕಂದ್ರೆ ನಮ್ಮಲ್ಲಿರುವಂತಹ ಕೆಟ್ಟ ಗುಣವನ್ನು ನಾವು ಕೊಡಬೇಕಾಗಿದೆ. ಸೊ ಈ ಗಿಫ್ಟ್ ಪರಮಾತ್ಮ ನಮ್ಗೆ ಕೇಳತ್ತಾರ, ಬರ್ತೀರಿ ಇಂಥ ರಕ್ಷಾ ಬಂಧನಕ ನಾವು ಓಂ ಶಾಂತಿಯಲ್ಲಿ ಆಚರಣೆ ಮಾಡೋಣ, ಬರ್ತೀರಾ?
ಒಳೇ ಬರ್ತೀನಿ ರೀ. ಇಷ್ಟು ದಿನ ನಂಗೆ ಈ ರಹಸ್ಯ ಗೊತ್ತಿಲ್ಲಾಗಿತ್ತು, ಈಗ ನಂಗೆ ಗೊತ್ತಾಯ್ತು, ನಾ ಬರ ಬಂದೇ ಬರ್ತೀನಿ.
ಹಾಂ
ಅಟ್ಲೀಸ್ಟ್ ಹೆಂಗಾದ್ರೂ ಅಟ್ಲೀಸ್ಟ್ ಫೇಸ್ರೆ ಚೇಂಜ್ ಆಗ್ತೈತಲ್ಲ, ನಗುದ್ರೆ ಕಳಿತೀವಲ್ಲ, ನಾ ಮೊಟ್ಟ ಮೊದಲು ಬರ್ತೀನಿ ರೀ.
ಹಾಂ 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 ಬರ್ರಿ, ಅವಶ್ಯವಾಗಿ ಬರ್ರಿ. ಇಲ್ಲಿ ಬರ್ರಿ, ಇದು ನೋಡ್ರಿ, ಇದು ಶಿವ ಬಾಬಾ, ನಿರಾಕಾರ ಪರಂಪಿತ ಪರಮಾತ್ಮ.
ಹ್ಮ್
ಇವರು ಬ್ರಹ್ಮ, ನಿರಾಕಾರ ಶಿವ ಪರಮಾತ್ಮ. ಈ ಬ್ರಹ್ಮನ ತನುವಿನಲ್ಲಿ ಬಂದು ಪವಿತ್ರತೆಯ ರಾಖಿಯನ್ನು ಕಟ್ಸ್ಕೊ ಕಟಸ್ ಕಟ್ಟಾಕತ್ತರು. ಈ ಪವಿತ್ರತೆಯ ರಾಖಿಯನ್ನು ಕಟ್ಕೊಂಡು ನನ್ನ ಜೀವನ ನಾನು ಸುಖಿ ಮಾಡ್ಕೋಬೋದು. ತನು ಮನ ಧನದಿಂದ ಪವಿತ್ರತೆಯೇ ನನ್ನ ರಕ್ಷಣೆಯಾಗಿದೆ, ಅದೇ ನಮ್ಮ ಸುರಕ್ಷಾ ಕವಚ ಆಗಿದೆ. ಇಲ್ಲಿ ವಾತಾವರಣ ನೋಡ್ತಾ ಇದ್ದೀರಿ ಹೇಗಿದೆ.
ಬಹಳ ನಮಸ್ತೆ ಅಕ್ಕ.
ಇವರು ನಮ್ಮ ಅಕ್ಕೋರು, ಇವ್ರು ದೊಡ್ಡ ಅಕ್ಕೋರು. ಇವರು ನಮಗೆ ಇವರೇ ನಮಗೆ ಜ್ಞಾನವನ್ನು ಕಟ್ಕೊಂಡು ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ಇವರಿಂದ ನಾವು ಧ್ಯಾನವನ್ನು ಕಲ್ತಿದ್ದೇವೆ. ನೀವು ಕೂಡ ಕಲೀರಿ, ಕಲೀತೀರಲ್ಲ?
ಹಾಂ ರೀ.
ಕೂತ್ಕೊಳ್ರಿ, ಇಲ್ಲಿ ಧ್ಯಾನವನ್ನು ಮಾಡೋಣ. ಮನಸ್ಸನ್ನು ಏಕಾಗ್ರ ಮಾಡ್ಕೊಳ್ರಿ. ಭ್ರುಕುಟಿಯ ಮಧ್ಯದಲ್ಲಿ ಆತ್ಮ ನಕ್ಷತ್ರನ ಹೊಳೆಯುವುದನ್ನು ನೋಡ್ತಾ ಹೋಗ. ನೀವು ಆತ್ಮ ಅದಿರಿ, ಚೈತನ್ಯ ಜ್ಯೋತಿ ಸ್ವರೂಪ ಆತ್ಮ ಅದಿರಿ, ಶಾಂತ ಸ್ವರೂಪದಿರಿ, ಪ್ರೇಮ ಸ್ವರೂಪದಿರಿ. ನಾ ಆತ್ಮ ಆ ಪರಮಪಿತ ಪರಮಾತ್ಮನ ಸಂತಾನದಿರಿ. ನನ್ನ ತಂದೆ ಪ್ರೀತಿಯ ಸಾಗರದರು, ನಾ ಅವರ ಸಂತಾನ, ನಾನು ಕೂಡ ಪ್ರೇಮ ಸ್ವರೂಪದಿನಿ. ನಾ ಆತ್ಮ ಈ ದೇಹವನ್ನು ಇಲ್ಲೇ ಬಿಟ್ಟು ಮೇಲೆ ಹಾರಿ ಹೋಗ್ತಾ ಇದ್ದೀನಿ. ಆಕಾಶವನ್ನು ದಾಟಿ ಕೆಂಪು ಲೋಕದ ಪರಮಧಾಮದಲ್ಲಿ ಆ ನಿರಾಕಾರ ಶಿವ ಬಾಬಾರವರನ್ನು ನೋಡ್ತಾ ಇದ್ದೀನಿ. ಶಿವ ಪರಮಾತ್ಮ ಶಾಂತಿಯ ಸಾಗರದರು, ಶಿವ ಪರಮಾತ್ಮ ಪ್ರೀತಿಯ ಸಾಗರದರು. ನಮ್ಮನ್ನ ಪರಮಾತ್ಮ ಹಾಗೆ ಯಾರೂ ನಮ್ಮನ್ನು ಪ್ರೀತಿ ಮಾಡೋದಿಲ್ಲ.
ನನಗೆ ಯಾರಿಂದಲೂ ಪ್ರೀತಿಯ ಅವಶ್ಯಕತೆ ಇಲ್ಲ. ಆ ಪರಮಾತ್ಮ ನನ್ನ ಪ್ರೀತಿ ಮಾಡತಾರೆ. ಅವರ ರಕ್ಷಣೆಯಲ್ಲಿ ನಾ ಸದಾ ಇದ್ದೇನೆ. ಪರಮಾತ್ಮಗೆ ನಾ ಪ್ರತಿಜ್ಞೆ ಮಾಡ್ತಾ ಇದ್ದೀನಿ, ಇವತ್ತಿನ ದಿನ ನಾನು ತನು ಮನ ಧನ ವಾಚಾ ಕರ್ಮದಿಂದ ಪವಿತ್ರ ಇರುತ್ತೇನೆ. ಪವಿತ್ರತೆ ನನ್ನ ಸುರಕ್ಷಾ ಕವಚವಾಗಿದೆ. ಆ ಪರಮಾತ್ಮನ ಸ್ನೇಹದ ಪ್ರೀತಿಯ ಧಾಗಾದಲ್ಲಿ ನಾ ಆತ್ಮ ಬಂಧಿತನಾಗಿದ್ದೇನೆ. ಪರಮಾತ್ಮ ಈ ಕಲಿಯುಗದ ಅಂತ್ಯದಲ್ಲಿ ಬಂದು ಒಂದು ಜನ್ಮದ ಪವಿತ್ರತೆಯನ್ನು ಕೇಳ್ತಾ ಇದ್ದಾರೆ. ನಾ ಅವಶ್ಯವಾಗಿ ಆ ಸಂತಾನ ನಾನು ಅವಶ್ಯವಾಗಿ ಭಗವಂತನಿಗೆ ಆ ಪವಿತ್ರತೆ ಉಡುಗೊರೆಯನ್ನು ಕೊಡುತ್ತೇನೆ, ಪ್ರತಿಜ್ಞೆಯನ್ನು ಮಾಡುತ್ತೇನೆ. ಪರಮಧಾಮದಿಂದ ನಾ ಆತ್ಮ ಕೆಳಗಡೆ ವಾಪಸ್ ಬರ್ತಾ ಇದ್ದೀನಿ. ಭ್ರುಕುಟಿಯ ಮಧ್ಯದಲ್ಲಿ ಬಂದು ವಿರಾಜಮಾನಾಗಿದ್ದೇನೆ. ನಾ ಆತ್ಮ ಈ ಕೊನೆಯ ಜನ್ಮದಲ್ಲಿ ನಾ ಸಂಪೂರ್ಣ ಪವಿತ್ರ ಆಗಿ ಬರುವಂಥ ಹೊಸ ಜಗತ್ತಿನ ಪವಿತ್ರತೆ ಜಗತ್ತಿನ ಮಾಲಕಾಗುತ್ತೇನೆ. ಈ ಒಂದು ಜನ್ಮ ನಾನು ಪವಿತ್ರತೆಯ ಪ್ರತಿಜ್ಞೆಯನ್ನು ಮಾಡೋದ್ರಿಂದ ಶ್ರೀ ಲಕ್ಷ್ಮೀ ಶ್ರೀ ನಾರಾಯಣ ಪದವಿಯನ್ನು ಪಡೆದುಕೊಳ್ಳುತ್ತೇನೆ. ಓಂ ಶಾಂತಿ. ಪ್ರತಿಜ್ಞೆಯನ್ನು ಮಾಡುತ್ತೀರಾ?
ಹಾಂ ರೀ, ಅವಶ್ಯ ರೀ.
ಅವಶ್ಯ ಏನು ಬೇಕಾದರೂ ಆದರೂ
ಆದರೂ ಪವಿತ್ರತೆನ ಬಿಡೋದಿಲ್ಲ.
ಓಂ ಶಾಂತಿ.
ಓಂ ಶಾಂತಿ.